ಹಾಯ್ ಫ್ರೆಂಡ್ಸ್ ನಮಸ್ಕಾರ. ಫೈನಲಿ ಎಲ್ಲರೂ ಕೂಡ ಕಾಯ್ತಿದ್ದಂತ ಕ್ಷಣ, ಆ ಹದಿನಾರು ವರ್ಷಗಳ ಕಾಯುವಿಕೆಗೆ ಒಂದು ಅಂತ್ಯ ಬಿದ್ದಿದೆ. ಆರ್ ಸಿ ಬಿಗೆ ಕಪ್ ಸಿಕ್ಕಿದೆ. ಸೊ ಒಂದ್ ರೀತಿ ಏನೋ ಸಮಾಧಾನ, ನಿರಾಳತೆ, ಒಂದು ರಿಲೀಫ್ ಸಿಕ್ಕಿದೆ ಅಂತ ಹೇಳ್ಬೋದು. ನಾವು ಹೇಳ್ಬೋದು ನಮ್ಮ ಹತ್ರ ಈಗ ಕಪ್ ಇದೆ ಅಂತ. ಹೆಣ್ಮಕ್ಳು ಗಂಡ್ಮಕ್ಳು, ಆದ್ರೆ ಆರ್ ಸಿ ಬಿ ಕಪ್ ಗೆದ್ದಿದೆ, ಅದು ಇಂಪಾರ್ಟೆಂಟ್. ಸೊ ಹಾಗಾದ್ರೆ ಪ್ರೆಸೆಂಟೇಷನ್ ಸೆರೆಮನಿಯಲ್ಲಿ ಗೆದ್ದ ನಂತರ ಕ್ಯಾಪ್ಟನ್ ಸ್ಮೃತಿ ಮಂಧಾನ ಏನ್ ಹೇಳಿದ್ರು, ಅವ್ರು ಇಂಗ್ಲಿಷಲ್ಲಿ ಹೇಳಿದ್ದನ್ನ ಸಿಂಪಲ್ ಆಗಿ ನಿಮ್ಗೆ ಕನ್ನಡದಲ್ಲಿ ವಿವರಿಸ್ತಾ ಹೋಗ್ತೀವಿ. ಸೊ ಏನ್ ಹೇಳಿದ್ರು ಮುಖ್ಯವಾಗಿ ಅಂತ. ಸೊ ಸ್ಟಾರ್ಟಿಂಗ್ ಅಲ್ಲಿ ಬಂದ ಕೂಡಲೇ ಸ್ಮೃತಿ ಮಂಧಾನ ಅವ್ರನ್ನ ಕೇಳಿದಾಗ ಹೇಗೆ ಅನಿಸ್ತಿದೆ ಹದಿನಾರು ವರ್ಷಗಳ ನಂತರ ಅಥವಾ ಆರ್ ಸಿ ಬಿ ಫ್ರಾಂಚೈಸ್ಗೆ ಕಪ್ ಬಂದಿರೋದು, ಅದು ನಿಮ್ಮ ಕ್ಯಾಪ್ಟನ್ಶಿಪ್ ನಲ್ಲಿ ಅಂತ ಕೇಳಿದಾಗ, ಇನ್ನೂ ಕೂಡ ಫೀಲಿಂಗ್ ನಮ್ಮೊಳಗೆ ಇನ್ನೂ ಸಿಂಕ್ ಆಗಿಲ್ಲ, ಇನ್ನೂ ಗೊತ್ತಾಗ್ತಿಲ್ಲ ಏನಾಗ್ತಿದೆ ಅಂತ, ಆ, ಮಾತಲ್ಲಿ ಎಕ್ಸ್ಪ್ರೆಷನ್ಗಳು ಬರ್ತಾ ಇಲ್ಲ, ಮಾತುಗಳು ಹೊರಳ್ತಾ ಇಲ್ಲ ಅಂತ ಹೇಳಿದ್ರು. ಜೊತೆಗೆ ನಮ್ಮ ಟೀಮ್ ಬಗ್ಗೆ ತುಂಬಾ ಹೆಮ್ಮೆ ಅನ್ಸುತ್ತೆ. ನಮ್ಮ ಬೆಂಗಳೂರು ಲೆಗ್ ಏನಿದೆ ಅಥವಾ ನಾವು ಬೆಂಗಳೂರಿನಲ್ಲಿ ಆಡಿದಂಥ ಪಂದ್ಯಗಳು ತುಂಬಾ ಚೆನ್ನಾಗಿ ಹೋಗಿತ್ತು. ಆದ್ರೆ ಡೆಲ್ಲಿಗೆ ಬಂದ ನಂತರ ನಾವು ಎರಡು ಪಂದ್ಯಗಳನ್ನ ಸೋತ್ವಿ, ಒಂದು ಬಹಳ ಕ್ಲೋಸ್ ಆಗಿ ಒಂದರಿಂದ ಸೋತ್ವಿ. ಸೊ ಅದಾದ್ಮೇಲೆ ನಾವೆಲ್ಲ ಟೀಮ್ ಜೊತೆಗೂಡಿ ಮಾತನಾಡಿದ್ವಿ, ನಾವು ರೈಟ್ ಟೈಮಲ್ಲಿ ಪೀಕ್ ಆಗಬೇಕು, ಎಲ್ಲರೂ ಕೂಡ ಜೊತೆ ನಿಲ್ಬೇಕು, ಒಂದು ದೊಡ್ಡ ಪ್ರದರ್ಶನ ಕೊಡಬೇಕು ಅಂತ ಮಾತನಾಡಿದ್ವಿ. ಸೊ ಈ ಟೂರ್ನಮೆಂಟ್ ರೈಟ್ ಟೈಮಲ್ಲಿ ನಾವು ಪೀಕ್ ಆಗಿದ್ದೀವಿ. ಬಹಳಷ್ಟು ವಿಚಾರಗಳನ್ನ ಈ ಟೂರ್ನಮೆಂಟ್ ಕಲಿಸಿದೆ. ಕೆಲವೊಂದಿಷ್ಟು ವಿಚಾರಗಳು ರಾಂಗ್ ಆಗಿ ಹೋಯ್ತು, ಕೆಲವೊಂದು ಕರೆಕ್ಟ್ ಆಗಿ ನಾವು ಅನ್ಕೊಂಡಂಗೆ ಆಗಿದೆ. ಸೊ ಮ್ಯಾನೇಜ್ಮೆಂಟ್ ವಿಶೇಷವಾಗಿ ನಾವು ಕಳೆದ ಬಾರಿ ಏನು ಹೀನಾಯವಾಗಿ ಸೋತಿದ್ವಿ, ಐದು ಪಂದ್ಯಗಳನ್ನ ಬ್ಯಾಕ್ ಟು ಬ್ಯಾಕ್ ಸೋತಿದ್ವಿ. ಸೊ ಅದಾದ್ಮೇಲೆ ನನಗೆ ಒಂದು ಫ್ರೀಡಮ್ ಅನ್ನ ಕೊಟ್ಟರು, ಇದು ನಿನ್ನ ತಂಡ, ನೀನ್ ಯಾವ ರೀತಿಯಾಗಿ ಇದನ್ನ ರೆಡಿ ಮಾಡ್ತೀಯಾ ನಿನ್ನ ಕೈಯಲ್ಲಿದೆ ಅಂತ. ಅವರು ನನ್ನ ಮೇಲಿಟ್ಟಂತ ವಿಶ್ವಾಸ ಏನಿದೆ, ಸೊ ಅದು ಇವತ್ತಿನ ಈ ಕಪ್ಗೆ ಒಂದು ಅವಕಾಶ ಆಗಿದೆ ಅಥವಾ ಕಪ್ ಗೆಲ್ಲೋದಕ್ಕೆ ಒಂದು ಸ್ಫೂರ್ತಿ ಕೊಟ್ಟಿದೆ, ಚಾನ್ಸ್ ಕೊಟ್ಟಿದೆ ಅಂತ ಹೇಳಿದ್ರು. ಜೊತೆಗೆ ನಾನ್ ಮಾತ್ರ ಅಲ್ಲ ಈ ಕಪ್ಪನ್ನ ಗೆದ್ದಿರೋದು ಅಂತ, ಯಾಕಂದ್ರೆ ಅಲ್ಲಿ ಪ್ರೆಸೆಂಟೇಷನ್ ಮಾತನಾಡ್ಸೋರು ಕೇಳ್ತಾರೆ, ಆರ್ ಸಿ ಬಿಗೆ ಕಪ್ ಬಂದಿರೋದು ಅಥವಾ ನೀವು ಈ ಕಪ್ಪನ್ನ ಗೆದ್ದಿರೋದು ಹೇಗೆ ಅನ್ಸುತ್ತೆ ನಿಮ್ಮ ಕ್ಯಾಪ್ಟನ್ಶಿಪ್ ಅಂತ ಹೇಳಿದಾಗ, ಇದು ನನ್ನ ಕ್ಯಾಪ್ಟನ್ಶಿಪ್ ಅನ್ನೋದಕ್ಕಿಂತ ಆರ್ ಸಿ ಬಿ ಗೆದ್ದಿದೆ ಅಂತ ಹೇಳ್ಬೇಕು. ಯಾಕಂದ್ರೆ ಆರ್ ಸಿ ಬಿ ಫ್ರಾಂಚೈಸ್ಗೆ ಈ ಕಪ್ನ ಅವಶ್ಯಕತೆ ಬಹಳ ಇತ್ತು, ಫ್ಯಾನ್ಸ್ಗೆ ಬಹಳ ಅವಶ್ಯಕತೆ ಇತ್ತು. ಸೊ ಅದು ನನ್ನ ಮೂಲಕ ಆಗಿದೆ ಅಷ್ಟೇನೆ, ನಾನೊಬ್ಳೇ ಆಡಿದ್ದಲ್ಲ, ಇಡೀ ಟೀಮ್ ಆಡಿರೋದ್ರಿಂದ ಈ ಒಂದು ಕಪ್ಪನ್ನು ನಾವು ಗೆದ್ದಿದ್ದೀವಿ. ಜೊತೆಗೆ ಇದು ಎಷ್ಟು ನಿಮ್ಮ ಲೈಫಲ್ಲಿ ಇಂಪಾರ್ಟೆಂಟ್ ಈ ಕಪ್ ಅಂತ ಕೇಳಿದಾಗ, may be world cup ಟಾಪಲ್ಲಿರುತ್ತೆ, ಇದು ಅದಾದ ನಂತರದ ಸ್ಥಾನದಲ್ಲಿ ಖಂಡಿತ ಬರುತ್ತೆ. ವರ್ಲ್ಡ್ ಕಪ್ ಗೆದ್ದಾಗ ಅದು ಪರ್ಫೆಕ್ಟ್ ಆದಂಥ ಒಂದು ಫೀಲಿಂಗ್, ಟಾಪ್ ಫೀಲಿಂಗ್ ಅಂತ ಹೇಳಿದ್ರು. ಬಹಳ ಮುಖ್ಯವಾಗಿ ಕೊನೆಯದಾಗಿ ಒಂದು ಮಾತನ್ನ ಹೇಳಿದ್ರು, ಅದು ವಿಷಲ್ ಹೊಡೆಯುವಂಥ ವಿಚಾರ. ಈ ಸಲ ಕಪ್ ನಮ್ದೇ ನಮ್ದೇ ಅಂತ ಹೇಳ್ತಾ ಇದ್ರು. ಈಗ ಹೆಮ್ಮೆಯಿಂದ ಹೇಳ್ಬೋದು ನಮ್ಮ ಫ್ಯಾನ್ಸ್, ಈ ಸಲ ಕಪ್ ನಮ್ದು ಅಂತ. ಜೊತೆಗೆ ಕನ್ನಡ ನನ್ನ ಫಸ್ಟ್ ಲ್ಯಾಂಗ್ವೇಜ್ ಅಲ್ಲ, ಸೊ ಆದ್ರೂ ಕೂಡ ನಾನು ಒಂದಷ್ಟು ಕಲ್ತು ಹೇಳುವಂತ ಪ್ರಯತ್ನ ಪಟ್ಟಿದ್ದೀನಿ ಅಂತ. ಫ್ಯಾನ್ಸ್ಗಂತೂ ಈ ಡೈಲಾಗ್ ಫುಲ್ ಖುಷಿಯಾಗಿದೆ. ಬಹಳಷ್ಟು ಮಂದಿ, ಬಹುತೇಕ ಆರ್ ಸಿ ಬಿ ಫ್ಯಾನ್ಸ್ ಇವತ್ತು ಅದನ್ನ ಸ್ಟೇಟಸ್ ಆಗಿ ಇಟ್ಕೊಂಡಿದ್ದಾರೆ. ಸೊ ಹೀಗೆ ಪಂದ್ಯದ ನಂತರ ಸ್ಮೃತಿ ಮಂಧಾನ ಬಹಳ ಖುಷಿಯಿಂದ ಮಾತನಾಡಿದ್ರು. First R C B cup Smriti Mandhana captainship ಅಲ್ಲಿ ಬಂತು. So hats off Smriti Mandhana. ನಮಸ್ಕಾರ.